ಎಲ್ರಿಗೂ ನಮಸ್ಕಾರ, ನಾನು ನಯನ. ಅಫ್ಘಾನಿಸ್ತಾನ ಹಾಗೂ ಬಾಂಗ್ಲಾದೇಶ ನಡುವೆ ಸೂಪರ್ ಎಂಟರ ಕೊನೆಯ ಪಂದ್ಯವದು. ಮಳೆ ಬೇರೆ ಆಗಾಗ ಆಟವಾಡ್ತಾ ಇತ್ತು. ಗೆಲ್ಲೋದಕ್ಕೆ ನೂರ ಹದಿನಾಲ್ಕು ರನ್ಗಳ ಗುರಿಯನ್ನ ಅಫ್ಘಾನಿಸ್ತಾನ ತಂಡ ನೀಡಿತು. ಅದು ಕೂಡ Duckworth Lewis ನಿಯಮದ ಪ್ರಕಾರ. ಆ ಪಂದ್ಯದಲ್ಲಿ ಯಾರು ಗೆಲ್ತಾರೆ ಅನ್ನೋ ಕುತೂಹಲ ಸಾಮಾನ್ಯವಾಗಿತ್ತು. ಅಷ್ಟಕ್ಕೂ ಈ ಪಂದ್ಯ ತುಂಬಾನೇ ಇಂಪಾರ್ಟೆಂಟ್ ಆಗಿತ್ತು. ಕಾರಣ, ಆಸ್ಟ್ರೇಲಿಯಾ ತಂಡದ ಭವಿಷ್ಯವು ಈ ಪಂದ್ಯದಲ್ಲಿ ಅಡಗಿತ್ತು. ಒಂದ್ ವೇಳೆ ಅಫ್ಘಾನಿಸ್ತಾನ ತಂಡ ಗೆದ್ರೆ ಆಸ್ಟ್ರೇಲಿಯಾ ಟೂರ್ನಿಯಿಂದ ಹೊರ ಹೋಗ್ಬೇಕಾಗಿತ್ತು. ಇನ್ನು ಕೇವಲ ಹನ್ನೆರಡು ಪಾಯಿಂಟ್ ಒಂದು ಓವರ್ನಲ್ಲಿ ಟಾರ್ಗೆಟ್ ತಲುಪಿದ್ರೆ ಬಾಂಗ್ಲಾದೇಶಕ್ಕೆ ಸೆಮಿಫೈನಲ್ ತಲುಪುವ ಅವಕಾಶವಿತ್ತು. ಆದ್ರೆ ಮಳೆ ಆಗಾಗ ಎಂಟ್ರಿ ಕೊಡ್ತಾನೆ ಇತ್ತು. ಬಾಂಗ್ಲಾ ತಂಡದ ಸ್ಕೋರ್ ಎಂಬತ್ತಾರು ರನ್ ಆಗಿದ್ದಾಗ್ಲೂ ಕೂಡ ಮಳೆ ಸುರಿಯಿತು. ಆಗ Afghan coach slow down slow down ಅಂತ ಹೇಳ್ತಾ ಇದ್ರು. ಅದಕ್ಕೆ ಕಾರಣ Duckworth Lewis ನಿಯಮ. ಅದರ ಪ್ರಕಾರ ಕೇವಲ ಎರಡು ರನ್ ಹಿನ್ನಡೆ ಅನುಭವಿಸಿತು ಬಾಂಗ್ಲಾದೇಶ. ಅದೇ ಕಾರಣಕ್ಕೆ ನಾಟಕೀಯ ಕ್ಷಣಗಳಲ್ಲಿ ಮೈದಾನಗಳಲ್ಲಿ ಸಾಕ್ಷಿಯಾಯಿತು. ಫೀಲ್ಡರ್ ಬಿದ್ದು ಪೆಟ್ಟಾದಂತೆ ನಾಟಕವಾಡಿದ ಪ್ರಸಂಗ ಕೂಡ ನಡೆಯಿತು. ಆಮೇಲೆ ಏನಾಯ್ತು ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದ್ರೆ ನಾವು ನಿಮ್ಗೆ ಹೇಳ ಹೊರಟಿರೋದು ಈ Duckworth Lewis ನಿಯಮದ ಪ್ರಕಾರ. ಅಷ್ಟಕ್ಕೂ Duckworth Lewis ನಿಯಮವನ್ನ ಮಳೆ ಬಂದಾಗ ಅನ್ವಯ ಮಾಡಲಾಗುತ್ತೆ. ಹಾಗಾದ್ರೆ ಈ ನಿಯಮ ಅಂದ್ರೆ ಏನು, ಇದು ಹೇಗ್ ಜಾರಿಗೆ ಬಂತು, ಯಾವಾಗ ಅನ್ವಯವಾಗುತ್ತೆ ಅನ್ನೋದರ ಕುರಿತು ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಅಷ್ಟಕ್ಕೂ ಈ ನಿಯಮದ ನಿರ್ಮಾತೃ ಫ್ರಾಂಕ್ ಡಕ್ವರ್ತ್ ಮತ್ತು ಟೋನಿ ಲೂಯಿಸ್. ಇದರ ಸಹ ಸೃಷ್ಟಿಕರ್ತಾನೆ ಅಂತಾರೆ ಖ್ಯಾತರಾಗಿರುವಂತಹ ಫ್ರಾಂಕ್ ಡಕ್ವರ್ತ್ ಇದೀಗ ಇಹಲೋಕವನ್ನೇ ತ್ಯಜಿಸಿದ್ದಾರೆ. ಹಾಗಾದ್ರೆ ಈ ಫ್ರಾಂಕ್ ಡಕ್ವರ್ತ್ ಯಾರು? Duckworth Lewis ನಿಯಮವನ್ನ ಇವರು ಕಂಡುಹಿಡಿದ ಪರಿ ಹೇಗಿತ್ತು? ಈ ನಿಯಮದ ಅನ್ವಯ ಯಾವ ರೀತಿ ಮಾಡಲಾಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಕ್ರಿಕೆಟ್ನಲ್ಲಿ ಬಳಸಲಾಗುವ ಪ್ರಮುಖ ನಿಯಮಗಳಲ್ಲಿ ಒಂದಾಗಿರುವ Duckworth Lewis ನಿಯಮದ ಸಹ ಸೃಷ್ಟಿಕರ್ತ, ಅಂದ್ರೆ ಈ ನಿಯಮವನ್ನ ರೂಪಿಸಿದವರಲ್ಲಿ ಒಬ್ಬರಾಗಿರುವ ಫ್ರಾಂಕ್ ಡಕ್ವರ್ತ್ ಇದೀಗ ಇಹಲೋಕವನ್ನೇ ತ್ಯಜಿಸಿದ್ದಾರೆ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಜನಿಸಿದ ಫ್ರಾಂಕ್ ಡಕ್ವರ್ತ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂದ್ರೆ ತಮ್ಮ ಎಂಬತ್ನಾಲ್ಕನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಡಕ್ವರ್ತ್ ಜೂನ್ ಇಪ್ಪತ್ತೊಂದರಂದು ಅಸುನೀಗಿದ್ದಾರೆ. ಮೊದಲೆಲ್ಲ ಕ್ರಿಕೆಟ್ ನಡೆಯುವಾಗ ಏನ್ ಮಾಡ್ಬೇಕು ಎನ್ನುವ ಗೊಂದಲ ತುಂಬಾನೇ ಇತ್ತು. ಆ ಸಂದರ್ಭದಲ್ಲಿ ಇಂಗ್ಲೆಂಡ್ ನಿವಾಸಿಯಾಗಿರುವ ಫ್ರಾಂಕ್ ಡಕ್ವರ್ತ್ ಮತ್ತು ಟೋನಿ ಲೂಯಿಸ್ ಇಬ್ರು ಕೂಡ ಜೊತೆಗೂಡಿ ಡಿಎಲ್ಎಸ್ ನಿಯಮವನ್ನ ರೂಪಿಸಿದ್ರು. ಈ ನಿಯಮ ಕ್ರಾಂತಿಯನ್ನೇ ಮಾಡ್ತು ಅಂದ್ರೆ ತಪ್ಪಾಗೋದಿಲ್ಲ. ಈ ನಿಯಮದಿಂದಾಗಿ ಮಳೆ ಬಾಧಿತ ಕ್ರಿಕೆಟ್ ಪಂದ್ಯಗಳಲ್ಲಿ ಫಲಿತಾಂಶ ಕಂಡುಕೊಳ್ಳೋದಕ್ಕೆ ಸಾಧ್ಯವಾಗಿದೆ. ಈಗಲೂ ಕೂಡ ಈ ನಿಯಮ ಕ್ರಿಕೆಟ್ ಲೋಕದಲ್ಲಿ ಸಾಕಷ್ಟು ಮಹತ್ವವನ್ನ ಪಡೆದುಕೊಂಡಿದೆ. ಮಳೆಯಿಂದಾಗಿ ಪಂದ್ಯ ರದ್ದಾದ್ರೆ ಅಥವಾ ಕೆಟ್ಟ ಹವಾಮಾನದಿಂದಾಗಿ ಪಂದ್ಯವನ್ನ ಪೂರ್ಣಗೊಳಿಸಲು ಸಾಧ್ಯವಾಗದೇ ಇದ್ರೆ ಈ ನಿಯಮದ ಅನ್ವಯ ಪಂದ್ಯದ ಫಲಿತಾಂಶವನ್ನ ನಿರ್ಧರಿಸಲಾಗುತ್ತೆ. ಈ ಹಿನ್ನೆಲೆಯಲ್ಲಿ ಐಸಿಸಿ ಅದಕ್ಕೆ ಮಾನ್ಯತೆಯನ್ನ ನೀಡಿದೆ. ಹಾಗಾದ್ರೆ ಏನಿದು ಈ Duckworth Lewis ನಿಯಮ ಅಂದ್ರೆ ಅದನ್ನ ನಾವಿವತ್ತು ನಿಮ್ಗೆ ತಿಳಿಸ್ಕೊಡ್ತೀವಿ.
ಇಂಗ್ಲೆಂಡ್ ನಿವಾಸಿಯಾಗಿರುವ ಫ್ರಾಂಕ್ ಡಕ್ವರ್ತ್ ಮತ್ತು ಟೋನಿ ಲೂಯಿಸ್ ಇಬ್ಬರೂ ಜೊತೆಗೂಡಿ ಡಿಎಲ್ಎಸ್ ನಿಯಮವನ್ನು ರೂಪಿಸಿದ್ರು. ಈ ನಿಯಮದಿಂದಾಗಿ ಮಳೆ ಬಾಧಿತ ಕ್ರಿಕೆಟ್ ಪಂದ್ಯಗಳಲ್ಲಿ ಫಲಿತಾಂಶ ಕಂಡುಕೊಳ್ಳೋದಕ್ಕೆ ಸಾಧ್ಯವಾಗಿದೆ. ಈಗಲೂ ಕೂಡ ಈ ನಿಯಮ ಕ್ರಿಕೆಟ್ ಲೋಕದಲ್ಲಿ ಸಾಕಷ್ಟು ಮಹತ್ವವನ್ನ ಪಡೆದುಕೊಂಡಿದೆ. ಮಳೆಯಿಂದಾಗಿ ಪಂದ್ಯ ರದ್ದಾದ್ರೆ ಅಥವಾ ಕೆಟ್ಟ ಹವಾಮಾನದಿಂದಾಗಿ ಪಂದ್ಯವನ್ನ ಪೂರ್ಣಗೊಳಿಸಲು ಸಾಧ್ಯವಾಗದೇ ಇದ್ರೆ ಈ ನಿಯಮದ ಅನ್ವಯ ಪಂದ್ಯದ ಫಲಿತಾಂಶವನ್ನ ನಿರ್ಧರಿಸಲಾಗುತ್ತೆ. Duckworth Lewis ನಿಯಮ ಅಸ್ತಿತ್ವಕ್ಕೆ ಬರೋದಕ್ಕಿಂತ ಮುಂಚೆ ಸರಾಸರಿ ರನ್ ರೇಟ್ ಮತ್ತು ಮೋಸ್ಟ್ ಪ್ರೊಡಕ್ಟಿವ್ ಮೆಥಡ್ ಮೂಲಕ ಟಾರ್ಗೆಟ್ ಲೆಕ್ಕಾಚಾರವನ್ನ ಹಾಕ್ತಾ ಇದ್ರು. ಆದ್ರೆ ಎರಡೂ ವಿಧಾನಗಳಲ್ಲಿ ಎರಡನೇ ಇನ್ನಿಂಗ್ಸ್ ಆಡ್ತಾ ಇರುವ ತಂಡಗಳ ಸರಾಸರಿ ರನ್ ಲೆಕ್ಕ ಸರಾಸರಿ ರನ್ ಅನ್ನ ಲೆಕ್ಕ ಹಾಕ್ಲಾಗ್ತಾ ಇತ್ತೇ ವಿನಃ ಪತನಗೊಂಡ ವಿಕೆಟ್ಗಳನ್ನ ಗಣನೆಗೆ ತೆಗೆದುಕೊಳ್ತಾ ಇರಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆರಡರ ವಿಶ್ವಕಪ್ನಲ್ಲಿ ಇಂಗ್ಲೆಂಡ್ ಮತ್ತು ದಕ್ಷಿಣ ಆಫ್ರಿಕಾ ತಂಡಗಳ ನಡುವೆ ನಡೆದ ಸೆಮಿಫೈನಲ್ ಪಂದ್ಯಕ್ಕೆ ಮಳೆಯಿಂದ ಅಡ್ಡಿ ಉಂಟಾಗಿತ್ತು. ಪಂದ್ಯ ಸ್ಥಗಿತಗೊಂಡಾಗ ದಕ್ಷಿಣ ಆಫ್ರಿಕಾ ತಂಡಕ್ಕೆ ಹದಿಮೂರು ಬಾಲ್ಗಳಿಂದ ಇಪ್ಪತ್ತೆರಡು ರನ್ಗಳ ಅವಶ್ಯಕ. ಹನ್ನೆರಡು ನಿಮಿಷ ಪಂದ್ಯ ಸ್ಥಗಿತಗೊಂಡಿತು. ಎರಡು ಓವರ್ ಕಡಿತಗೊಳಿಸಲಾಗಿತ್ತು. ಆಗ ಒಂದು ಬಾಲ್ನಲ್ಲಿ ಇಪ್ಪತ್ತೆರಡು ರನ್ ಗುರಿ ನಿಗದಿಪಡಿಸಲಾಗಿತ್ತು. ಈ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ಆದ್ರೆ ಈಗ ಒಂದು ವೇಳೆ Duckworth Lewis ನಿಯಮ ಅನ್ವಯಿಸಿದ್ರೆ ದಕ್ಷಿಣ ಆಫ್ರಿಕಾಗೆ ಐದು ರನ್ ಗುರಿ ಇರ್ತಾ ಇತ್ತು ಎನ್ನಲಾಗಿದೆ. ಇದೊಂದು ಲೆಕ್ಕಾಚಾರದ ಸಮಸ್ಯೆಯಾಗಿದ್ದು ಇದಕ್ಕೆ ಲೆಕ್ಕಾಚಾರದ ಮೂಲಕವೇ ಪರಿಹಾರ ಹುಡುಕಬೇಕು ಎಂಬುದನ್ನ ಮನಗಂಡ ಡಕ್ವರ್ತ್ ಈ ಕುರಿತಂತೆ ಪರಿಹಾರವನ್ನ ಕಂಡು ಹಿಡಿದೇ ಬಿಟ್ರು. ಆ ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರ ಜನವರಿ ಒಂದರಂದು ಜಿಂಬಾಬ್ವೆ ಮತ್ತು ಇಂಗ್ಲೆಂಡ್ ನಡುವಿನ ಪಂದ್ಯದಲ್ಲಿ Duckworth Lewis ನಿಯಮವನ್ನ ಮೊದಲ ಬಾರಿ ಬಳಸಲಾಗಿತ್ತು. ಆ ಪಂದ್ಯದಲ್ಲಿ ಜಿಂಬಾಬ್ವೆ ತಂಡ ಏಳು ರನ್ಗಳಿಂದ ಜಯ ಸಾಧಿಸಿತು. ಆದರೆ Duckworth Lewis ನಿಯಮವನ್ನ ಐಸಿಸಿ ಅಧಿಕೃತವಾಗಿ ಅಸ್ತಿತ್ವಕ್ಕೆ ತಂದಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ನಂತರ ಎರಡು ಸಾವಿರದ ಒಂದರಲ್ಲಿ ಐಸಿಸಿ ನಿಯಮವನ್ನ ಸಂಪೂರ್ಣವಾಗಿ ಜಾರಿಗೆ ತರುವುದಕ್ಕೆ ನಿರ್ಧಾರವನ್ನ ಮಾಡಿತು. ಹಾಗಾದ್ರೆ ಈ ನಿಯಮದ ಲೆಕ್ಕಾಚಾರ ಹೇಗ್ ನಡೆಯುತ್ತೆ ಅಂದ್ರೆ, ಸಾಮಾನ್ಯವಾಗಿ ಸರಾಸರಿ ರನ್ ರೇಟ್ ವಿಧಾನ ಮತ್ತು ಮೋಸ್ಟ್ ಪ್ರೊಡಕ್ಟಿವ್ ಮೆಥಡ್ ಮೂಲಕ ಟಾರ್ಗೆಟ್ ಅನ್ನ ಲೆಕ್ಕಾಚಾರ ಹಾಕುವಾಗ ಎರಡನೇ ಇನ್ನಿಂಗ್ಸ್ ಆಡ್ತಾ ಇರುವ ತಂಡಗಳ ಸರಾಸರಿ ರನ್ಗಳಷ್ಟೇ ಗಣನೆಗೆ ತೆಗೆದುಕೊಳ್ತಾರೆ, ವಿಕೆಟ್ಗಳನ್ನ ಪರಿಗಣಿಸೋದಿಲ್ಲ. ಆದ್ರೆ ಟಾರ್ಗೆಟ್ ಚೇಸ್ ಮಾಡುವ ಸಂದರ್ಭದಲ್ಲಿ ಪತನವಾದ ವಿಕೆಟ್ ಕೂಡ ಮುಖ್ಯವಾಗುತ್ತೆ. ಹೆಚ್ಚು ವಿಕೆಟ್ ಪಡೆದ ತಂಡದ ಬಳಿ ಇದ್ದಾಗ ಕೊನೆಯ ಓವರ್ಗಳಲ್ಲಿ ಹೆಚ್ಚು ರನ್ ಸಾಧ್ಯತೆ ಹೆಚ್ಚು. ಇನ್ನು ಹೆಚ್ಚು ವಿಕೆಟ್ ಇದ್ದಾಗ ಬಾಕಿ ಉಳಿದಿರುವ ಬಾಲ್ಗಳು ಜಾಸ್ತಿ ಇದ್ರೆ ತಂಡವೊಂದು ಹೆಚ್ಚು ರನ್ ಗಳಿಸಲು ಸಮರ್ಥ ಎನ್ನುವ ನಂಬಿಕೆ ಆಧಾರದ ಮೇಲೆ Duckworth Lewis ನಿಯಮ ರೂಪುಗೊಂಡಿದೆ. Duckworth Lewis ನಿಯಮವು ರಿಸೋರ್ಸ್ ಆಧಾರದಲ್ಲಿ ಲೆಕ್ಕ ಹಾಕಲಾಗುತ್ತೆ. ಇಲ್ಲಿ ರಿಸೋರ್ಸ್ ಅಂದ್ರೆ ತಂಡದ ಬಳಿ ಇರುವಂತಹ ಬಾಕಿ ಉಳಿದಿರುವ ವಿಕೆಟ್ಗಳು ಮತ್ತು ಓವರ್ಗಳು ಹಾಗೂ ಬಾಲ್ಗಳು. ಕ್ರಿಕೆಟ್ ಲೋಕಕ್ಕೆ ಡಕ್ವರ್ತ್ ಮತ್ತು ಲೂಯಿಸ್ ಅವರ ಕೊಡುಗೆ ಅಗಮ್ಯವಾದಂಥದ್ದು. ಇದನ್ನು ಗುರುತಿಸಿ ಎರಡು ಸಾವಿರದ ಹತ್ತರ ಜೂನ್ ತಿಂಗಳಲ್ಲಿ ಇಬ್ಬರಿಗೂ ಎಂಬಿಎ ಅಂದ್ರೆ Member of the Order the British Empire ಗೌರವವನ್ನ ನೀಡಲಾಯಿತು. ಇನ್ನು Duckworth Lewis ಅವರ ನಿವೃತ್ತಿಯ ನಂತರ ಈ ನಿಯಮವನ್ನ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಸ್ಟ್ರೇಲಿಯಾದ ಸಂಖ್ಯಾಶಾಸ್ತ್ರಜ್ಞ ಸ್ಟೀವನ್ ಸ್ಟ್ರೈನ್ ಕೆಲವು ಮಾರ್ಪಾಡುಗಳನ್ನ ಮಾಡಿದ್ರು. ಆ ಬಳಿಕ ಈ ನಿಯಮದ ಹೆಸರನ್ನ Duckworth Lewis ಸ್ಟ್ರೈನ್ ಎಂದು ಬದಲಿಸಲಾಯಿತು.
ಆದ್ರೆ ಈ ನಿಯಮದ ಬಗ್ಗೆ ಕ್ರಿಕೆಟಿಗರಿಗೂ ಕೂಡ ಸಾಕಷ್ಟು ಗೊಂದಲವಿದೆ. ನನಗ್ ಬಿಡಿ, Duckworth Lewis ನಿಯಮದ ಬಗ್ಗೆ ಐಸಿಸಿಗೆ ಸರಿಯಾಗಿ ತಿಳಿದಿದೆ ಎಂದು ನನಗೆ ಅನಿಸೋದಿಲ್ಲ ಎಂದು ಎರಡು ಸಾವಿರದ ಹದಿನೇಳರಲ್ಲಿ ಎಂ ಎಸ್ ಧೋನಿ ಹೇಳಿದ್ರು. Duckworth Lewis ನಿಯಮ ನನಗೆ ನಿಜವಾಗಿಯೂ ಸರಿಯಾಗಿ ಅರ್ಥವಾಗ್ತಾ ಇಲ್ಲ ಅಂತ ವಿರಾಟ್ ಕೊಹ್ಲಿ ಕಳೆದ ವರ್ಷ ಹೇಳಿದ್ರು. ಹೀಗೆ ಸಾಕಷ್ಟು ಜನರಿಗೆ ಇದರ ಬಗ್ಗೆ ಗೊಂದಲವಿದೆ. ಯಾಕಂದ್ರೆ ನಿಯಮ ಕೆಲ ತಂಡಗಳಿಗೆ ವರವಾದ್ರೆ ಮತ್ತೆ ಕೆಲ ತಂಡಗಳಿಗೆ ಶಾಪವಾಗಿ ಪರಿಣಮಿಸಿರುವಂತಹ ಉದಾಹರಣೆಗಳು ಕೂಡ ಇದೆ. ತಂಡದ ಟಾರ್ಗೆಟ್ ಅನ್ನ ಈಗ Duckworth Lewis ನಿರ್ಧಾರ ಮಾಡುತ್ತೆ. ಅದನ್ನ ಸರಿಯೋ ತಪ್ಪೋ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಕ್ರಿಕೆಟ್ನಲ್ಲಿ ಇರುವುದೇ ಇದೊಂದು ಮಾನದಂಡ. ಆದ್ರೆ ಸದ್ಯ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಸಾಕಷ್ಟು ಬದಲಾವಣೆಗಳು ಆಗಿವೆ. ಆದ್ರೆ Duckworth Lewis ನಿಯಮ ಮಾತ್ರ ಹಾಗೇನೇ ಇದೆ. ಅದರಲ್ಲಿ ಯಾವುದೇ ಬದಲಾವಣೆಗಳು ಇಲ್ಲಿವರೆಗೂ ಆಗಿಲ್ಲ. ಇದುವೇ ಕೆಲ ಕ್ರಿಕೆಟ್ ಆಟಗಾರರ ಕೆಂಗಣ್ಣಿಗೆ ಗುರಿಯಾಗಿರುವುದಕ್ಕೆ ಮುಖ್ಯ ಕಾರಣ. ಮುಂದೆ ಈ ನಿಯಮ ಬದಲಾಗುತ್ತೋ ಇಲ್ವೋ ಗೊತ್ತಿಲ್ಲ. ಸದ್ಯ ಕ್ರಿಕೆಟ್ನಲ್ಲಿ ಮಳೆ ಬಂದಾಗ, ಪಂದ್ಯ ನಿಂತಾಗ ಯೂಸ್ ಮಾಡೋದು ಇದೊಂದೇ ನಿಯಮವನ್ನ. ಮಳೆ ಸಂದರ್ಭದಲ್ಲಿ ಈ ನಿಯಮ ಸಹಕಾರಿಯಾಗಿದೆ. ಆದ್ರೆ ನಿಯಮ ತಂಡಗಳಿಗೆ ವರ ಕೂಡ ಆಗ್ಬೋದು, ಇಲ್ಲ ಶಾಪ ಕೂಡ ಆಗ್ಬೋದು. ಬಹಳಷ್ಟು ಜನರು ಮಳೆ ಬಂದಾಗ ಕ್ರಿಕೆಟ್ ರೂಲ್ಸ್ ನಲ್ಲಿ ಬದಲಾವಣೆ ಆಗ್ಬೇಕು, ಈ ನಿಯಮದಲ್ಲಿ ಮಾರ್ಪಾಡು ಮಾಡ್ಬೇಕು ಅನ್ನುವಂತ ಕೂಗು ಇದೆ. ಈ ಬಗ್ಗೆ ಐಸಿಸಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ಬೇಕಿದೆ. ಏನಾದ್ರೂ ಡಕ್ವರ್ತ್ ಅವರು ಕ್ರಿಕೆಟ್ ಲೋಕಕ್ಕೆ ತನ್ನದೇ ಆದ ಕೊಡುಗೆಯನ್ನ ನೀಡಿದ್ದಾರೆ. ಇವರ ನಿಧನಕ್ಕೆ ಇವರ ನಿಧನಕ್ಕೆ ಕ್ರಿಕೆಟ್ ದಿಗ್ಗಜರು ಸಂತಾಪವನ್ನ ಸೂಚಿಸಿದ್ದಾರೆ. ಅವರು ಮರೆಯಾದ್ರೂ ಕೂಡ ನಿಯಮ ಮಾತ್ರ ಅಜರಾಮರ ಅನ್ನೋದು ಮಾತ್ರ ಸತ್ಯ.